ಆದಿತ್ಯನಿಗೆ ಕೊರಳೊಡ್ಡಲು ಸಿದ್ಧಳಾಗಿದ್ದಳು ನಾನು. ಆದರೆ ಒಬ್ಬ ದುರಂಕಾರಿ ಬರಿದಾಗಿಸಿದ ಹಣೆಗೆ ಅವನದ್ದೇ ಹೆಸರ ಅಸ್ತಿತ್ವವುಳ್ಳ ಮಾಂಗಲ್ಯವನ್ನು ನಾ ಧರಿಸಲಾರೆ ಎಂದು ಮೌನವಾಗಿ ಕುಳಿತವಳ ಕಿವಿಗೆ ಅಲ್ಲಿನ ಆಗುಹೋಗುಗಳ ಮಾತುಕತೆ ಬೇಕಿರಲಿಲ್ಲ. ಕಿವಿಗಳಿಗೆ ಅಪ್ಪಳಿಸಿದ ಪದವೇ ಇನ್ನು 5 ದಿನದಲ್ಲಿ ಮದುವೆ ಎಂದಾಗ ಮನದಲ್ಲಿ ಹೇಳತೀರದ ಸಂಕಟ ಒಮ್ಮೆ ಜೋರಾಗಿ ಅತ್ತು ಬಿಡಬೇಕು ಎನಿಸಿತು. ಮನಸ್ಸೊಲ್ಲದ ಬಂಧಕ್ಕೆ ಪೀಠಿಕೆ ಬೇಡ, ನಿಲ್ಲಿಸಿಬಿಡಿ ಎಂದು ನುಡಿಯಲು ಗಂಟಲುಬ್ಬಿ ಬಂದರೂ ಮೌನ ವಿಜಯ ಸಾಧಿಸಿ ಅವಡು ಕಚ್ಚಿ ಸಹಿಸುವಂತೆ ಮಾಡಿತು. ಇಂದು ನಿನ್ನ ಬಾಳಿನ ಕಷ್ಟಗಳು ಮುಗಿದವಮ್ಮ ಎಂದು ನನ್ನ ಕೆನ್ನೆ ಸವರಿ ಪರಿಮಳಮ್ಮ ಹೇಳಿದಾಗ ನಯವಾಗಿ ಅವರ ಕೈ ಸರಿಸಿ, ಮುಗಿದಿಲ್ಲ, ಈಗ ಮೊದಲಾಗಿದೆ ಅಷ್ಟೆ ಎಂದು ಕ್ಷಣವೂ ನಿಲ್ಲದೆ ರೂಮಿಗೆ ಓಡಿ ಹೋದೆ. ಜೋಡಿ ಕಾಲ್ಗೆಜ್ಜೆಗಳು ಒಂದು ಸಾರಿ ಮತ್ತೊಮ್ಮೆ ನೀ ಒಂಟಿ ಎಂದು ನಿರೂಪಿಸಿತ್ತು. ಈ ಜೀವನದ ಉದ್ದಕ್ಕೂ ಒಂಟಿತನವೇ ನನಗೆ ಸಾಟಿ ಎಂದು ಅದನ್ನು ಮತ್ತೆ ಹುಡುಕುವ ಕೆಲಸಕ್ಕೆ ಹೋಗಲಿಲ್ಲ. ಬುದ್ಧಿ ತಟಸ್ಥವಾಗಿರು ಎಂದರೂ ಮನಸ್ಸು ತೀರದ ಬಗೆಗೆ ಕ್ಷಣಿಕ ಮುಕ್ತಿಯಾದರೂ ಕೊಡು ಎಂದು ನುಡಿದಿದ್ದೆ ತಡ. ಉಟ್ಟ ಬಟ್ಟೆಯಲ್ಲಿ ನನ್ನ ಉಸಿರಿಗೆ ಉಸಿರಾದ ವಸ್ತುವನ್ನು ಹಿಡಿದು ದರದರ ನಡೆದು ಬಿಟ್ಟೆ. ಅಷ್ಟರಲ್ಲಿ ಉಮಾ ಅತ್ತೆ ನಿಲ್ಲು ಎಂದಾಗ ನನ್ನ ಈ ಉಸಿರ ಮೇಲಾಣೆ, ತಿರುಗಿ ಬರುತ್ತೇನೆ ಅತ್ತೆ ಎಂದು ಕೈಲಿದ್ದ ವಸ್ತುವನ್ನು ತೋರಿಸಿದೆ. ಮನಸ್ಸಿಗೆ ಹಿಂಸೆಯಾಗುತ್ತಿದೆ, ತಡೆಯಬೇಡಿ ಎಂದಾಗ ಮಾವ ಅವರ ಭುಜ ಹಿಡಿದು ಹೋಗಲಿ ಬಿಡು ಎಂಬಂತೆ ಸನ್ನೆ ಮಾಡಿದರು. ಊರ ಬೀದಿ ದಾಟುವ ತನಕ ಹಿಡಿದಿಟ್ಟಿದ್ದ ಕಣ್ಣೀರ ಹನಿಗಳು ಈಗ ಹೇಳದೆ ಕೇಳದೆ ಹರಿಯತೊಡಗಿದವು. ಮೂಕಳಾಗಿ ರೋದಿಸಲೇ ಅಥವಾ ಒಮ್ಮೆಲೆ ಬಿರುಸಾಗಿ ಗಂಟಲಿನ ಅಷ್ಟು ಸ್ವರವನ್ನು ಹೊರಹಾಕಿ ರೋದಿಸಿ ಬಿಡಲೆ ಅರಿಯದಾದೆ. ಬಿರಬಿರ ಓಟದೊಂದಿಗೆ ಎದುರುಸಿರು ಬಿಡುತ್ತಾ ಬಿಕ್ಕುತ್ತಿದ್ದೆ. ಕೆಲ ನಿಮಿಷಗಳು ಮುಂದೆ ಸಾಗಿದವಳಿಗೆ ಕಂಡಿದ್ದು ಗುಡ್ಡ, ಹಸಿರೊದ್ದು ನಳನಳಿಸುತ್ತಿರುವ ಗುಡ್ಡ. ಆದರೆ ಈ ಸೌಂದರ್ಯವನ್ನು ಆಸ್ವಾದಿಸುವ ಕಣ್ಣುಗಳು ಈಗ ಕಳೆದುಕೊಂಡಿವೆ. ಕಣ್ಣೀರ ಬಿಂದುಗಳು ದೃಷ್ಟಿ ಮುಂಬಾಗಿಸಿವೆ. ಎತ್ತರದಲ್ಲಿದ್ದ ಮಂಟಪ ಕಂಡ ತಕ್ಷಣವೇ ದಣಿದಿದ್ದ ದೇಹಕ್ಕೆ ಇನ್ನಷ್ಟು ದಣಿಸಲು ಒಂದೇ ಉಸಿರಿಗೆ ಓಡತೊಡಗಿದೆ. ಮಲೆನಾಡ ಮಳೆಗೂ ನನ್ನೊಂದಿಗೆ ಬರುವ ತನಕ. ಇದೇ ಮಳೆಯನ್ನು ಮನಸ್ಪೂರ್ವಕವಾಗಿ ಸಂಭ್ರಮಿಸುತ್ತಿದ್ದ ನಾನು ಇಂದು ಅದೇ ಮಳೆಗೆ ಹುಚ್ಚಿಯಂತೆ ರೋದಿಸುತ್ತಿದ್ದೇನೆ. ಕೈಲಿದ್ದ ಗೆಜ್ಜೆ ಪಟ್ಟಿಗಳ ಒರಟು ನಾದದೊಂದಿಗೆ ಕಾಲಲ್ಲಿದ್ದ ಒಂಟಿ ಗೆಜ್ಜೆ ನಾದ ಸೇರಿ ವಿಚಿತ್ರವಾದ ಶಬ್ದ ಮಾಡುತ್ತಿದ್ದವು. ತೊಯ್ದು ಹೋಗಿದ್ದೆ. ಉಟ್ಟಿದ್ದ ಲಘುವಾದ ಸೀರೆ ನನ್ನನ್ನು ಇನ್ನಷ್ಟು ಅಪ್ಯವಾಗಿ ಅಪ್ಪಿಕೊಂಡಿದ್ದು ಈ ಹನಿಗಳ ಸೆಲೆಯಿಂದಲೇ. ನಡು ನಡುವೆ ಕಾಲೆಡವಿದೆ. ಆದರೆ ಬದುಕಲ್ಲಿ ಇಷ್ಟೊಂದು ಎಡರು ತೊಡರು ಇರುವಾಗ ಇದೆಲ್ಲ ಯಾವ ಲೆಕ್ಕ ಎನಿಸಿತು. ಬರೀ 10 ನಿಮಿಷದಲ್ಲಿ ಗುಡ್ಡ ಹೇರಿದ್ದೆ. ಒಂದು ವಿಸ್ತಾರವಾದ ಮಂಟಪದ ಒಂದು ಕಂಬವನ್ನು ಹಿಡಿದು ಕುಳಿತು ಬಿಟ್ಟೆ. ಕೆಳ ಹೊಟ್ಟೆಯಲ್ಲಿ ಸಣ್ಣಗೆ ನೋವು ಕಾಣಿಸಿಕೊಂಡಿತು. ಆದರೂ ಪಟ್ಟು ಬಿಡದೆ ಅದೇ ಕಂಬದ ಪಕ್ಕದಲ್ಲಿ ಇದ್ದ ಮೆಟ್ಟಿಲುಗಳನ್ನು ಆಸರೆಯಾಗಿಸಿ ಕಾಲಿಗೆ ಗೆಜ್ಜೆ ಕಟ್ಟಲು ಶುರು ಹಚ್ಚಿದೆ. ಯಾರೋ ನನ್ನನ್ನು ಗಮನಿಸುವಂತೆ ಭಾಸವಾಯಿತು. ಹಿಂತಿರುಗಿ ನೋಡಿದೆ, ಆದರೆ ಯಾರೂ ಇರಲಿಲ್ಲ. ಇಂದು ನನಗೆ ಮತ್ತೊಂದು ಮದುವೆಯ ತಯಾರಿಯಲ್ಲಿ ಅತ್ತೆ ಮರಳಿ ತೊಡಿಸಿದ ಬಳೆಗಳಿವು ಎಂದು ಕೈ ನೋಡಿ ಕಣ್ಣುಗಳು ಕೊಳವಾದವು. ಅವರ ಮಗನ ಕಳೆದುಕೊಂಡು 6 ತಿಂಗಳು ಕಳೆದಿಲ್ಲ. ಆದರೂ ಹುಚ್ಚು ಹಠ ಅವರಿಗೆ, ನನ್ನ ಜೀವನವನ್ನು ಒಂದು ತಹಬದಿಗೆ ತಂದು ಬಿಡಬೇಕು ಎಂದು. ಆದರೆ ನನ್ನ ಸಹಮತ ಇಲ್ಲ. ಹೋರಾಡಿದೆ, ನಿನ್ನೆಯವರೆಗೂ ಸಹ ಹೋರಾಡಿದೆ. ಒಂದು ಮನೆಯವರೆಲ್ಲರೂ ನಾವು ಜೀವಂತ ಇರಬೇಕಾದರೆ ನೀನು ಮದುವೆಗೆ ಒಪ್ಪಬೇಕು ಎಂದಾಗ ನಿಮಗಿಂತಲೂ ಮುಂಚೆ ನಾನೇ ಇರುವುದಿಲ್ಲ ಎಂದು ಅವರನ್ನು ಎದುರಿಸಿದೆ. ಸಾವಿನಲ್ಲಿ ಕೂಡ ಜೊತೆಯಾಗುತ್ತೇವೆ ಎಂದು ಆ ಹಿರಿಜೀವಿಗಳು ಹೇಳಿದಾಗ ಮರು ಮಾತನಾಡದೆ ನಿಮ್ಮಿಷ್ಟೇ ಎಂದು ಹೊರ ನಡೆದು ಬಿಟ್ಟೆ. ಹೀಗೆ ಒಂದೊಂದು ಆಲೋಚನೆಗಳು ಮನಸ್ಸಿನ ತಟಕ್ಕೆ ಅಪ್ಪಳಿಸಿ ನನ್ನನ್ನು ವ್ಯಾಘ್ರಳಾಗಿಸಿ ಬಿರುಸಾಗಿ ತಾಂಡವ ಆಡುವಂತೆ ಮಾಡಿತ್ತು. ತಲೆಭಾರವಾಗಿ ಆಯಾಸವಾಗುತ್ತಿತ್ತು. ಇರುಚಲ ನೀರಿಗೆ ನೆಲ ಜಾರುತ್ತಿತ್ತು. ಇನ್ನೇನು ಆಯತಪ್ಪಿ ಕೊನೆಯ ಕಂಬಕ್ಕೆ ಹೋಗಿ ಒಡೆದುಕೊಳ್ಳಬೇಕು ಅನ್ನುವಷ್ಟರಲ್ಲಿ ಎಡಗೈಯಿಂದ ಬಂದ ಒಂದು ಆಕೃತಿ ನನ್ನನ್ನು ಬಳಸಿ ಹಿಡಿದಿತ್ತು. ನನ್ನ ನೆಂದ ಕೂದಲು ಬಂದು ಬೀಳುವ ರಭಸಕ್ಕೆ ಎದುರಿದ್ದವರ ಮುಖವನ್ನು ರಾಚಿತು. ಆ ಚಳಿಯಲ್ಲೂ ಬಿಗಿಹಿಡಿತ ಒಂದು ಬೆಚ್ಚಗಿನ ಕಂಪನ ಉಂಟು ಮಾಡಿತು. ಸಾವರಿಸಿಕೊಂಡು ಯಾರೆಂದು ನೋಡಿದಾಗ ಗುಂಡಿಗೆಯಲ್ಲಿ 100 ಸಿಡಿಮದ್ದು ಒಮ್ಮೆಲೆ ಸಿಡಿದಂಥ ಭಾವ. ನನ್ನ ಜೀವನಕ್ಕೆ ಕಪ್ಪು ಶಾಯಿ ಬಳಿದವ, ಇಂದು ಬೆಳಿಗ್ಗೆ ನಿಶ್ಚಯಿಸಿದ ಒಲ್ಲದ ಮದುವೆಯ ರೂವಾರಿ. ಹೌದು, ಅವನೇ. ನನ್ನಲ್ಲಿ ಅಪರಿಮಿತ ದ್ವೇಷವ ತುಂಬಿದ ಅದೇ ವಿಕೃತ ಮನಸ್ಸಿನ ಸ್ಫುರದ್ರೂಪಿ. ಈಗಲೂ ಅವನ ಮುಖದಲ್ಲಿ ಅದೇ ವಿಕೃತಿ ತಾಂಡವವಾಡುತ್ತಿದೆ. ನನ್ನ ಕಣ್ಣಲ್ಲಿ ನೇರವಾದ ನೋಟ ಬೆರೆಸಿದವನಿಗೆ ಒಂದು ಚೂಪಾದ ನೋಟ ಬೀರಿದ್ದೆ. ಆ ದುಷ್ಟನಿಗೆ ಅದರಿಂದ ಯಾವುದೇ ವ್ಯತ್ಯಾಸವಾಗಲಿಲ್ಲ. ನಾಚಿಕೆ ಆಗುವುದಿಲ್ಲ ನಿನಗೆ ಎಂದು ಮನಪೂರ್ವಕವಾಗಿ ಅವನನ್ನು ಜರಿಯಲು ಬಾಯಿ ತೆಗೆದವಳ ಅದರಗಳ ಅವನ ಕೈಯಿಂದ ಬಂಧಿಸಿ ನನ್ನನ್ನು ಇನ್ನು ಹತ್ತಿರಕ್ಕೆ ಎಳೆದುಕೊಂಡ. ಪ್ರತಿ ಬಾರಿ ಅವನ ಮೇಲೆ ಉದಯಿಸುವ ಭಾವ ಎರಡೇ, ಒಂದು ಅಸಹ್ಯ, ಮತ್ತೊಂದು ಹೇಳತೀರದ ದ್ವೇಷ. ಭಯವಾಯಿತು ಮುಂದೇನು ಮಾಡುವನು ಎಂದು. 10 ನಿಮಿಷ ನಾನು ಮಾತಾಡ್ತೀನಿ, ಅಲ್ಲಿಯವರೆಗೂ ನೀನೊಂದು ಮಾತನಾಡಬಾರದು, ಮಾತನಾಡಿದರೆ ನಿನ್ನ ಆದಿತ್ಯನ ಮೇಲಾಣೆ ಎಂದಾಗ ಕೆಟ್ಟ ಕೋಪ ಆವರಿಸಿತು. ಸತ್ತವನ ಹೆಸರನ್ನು ಸಹ ಆಣೆ ಪ್ರಮಾಣ ಮಾಡಲು ಬಳಸಿಕೊಂಡ ಇವನ ನೀಚ ಬುದ್ಧಿಗೆ ಚೀಮಾರಿ ಹಾಕಿತು ಮನಸ್ಸು. ಆದರೆ ನನ್ನ ಅಂತರಂಗದಲ್ಲಿ ಈಗಲೂ ನನ್ನ ಹಾದಿ ಜೀವಂತವಾಗಿದ್ದಾನೆ ಎಂದು ಅವನ ಆಣೆಗೆ ಒಗೊಟ್ಟು ಮೌನವಾದೆ. ಗುಡ್ ಎಂದು ಬಾಯಿ ಮೇಲಿದ್ದ ಕೈ ತೆಗೆದರೂ ನನ್ನನ್ನು ಇನ್ನೂ ಹಿಡಿದೇ ಇದ್ದ. ಪಾಪಿಯ ಕೈಯಿಂದ ತಪ್ಪಿಸಿಕೊಂಡರೆ ಸಾಕಾಗಿತ್ತು. 10 ನಿಮಿಷ 10 ಯುಗದಂತೆ ಭಾಸವಾಗಲಿತ್ತು. ಅದೇನದು ಇಷ್ಟು ಬೇಗ ಒಪ್ಪಿಬಿಟ್ಟಿದ್ದೀಯಾ? ಇದನ್ನು ನೀನು ಮೊದಲೇ ಮಾಡಿದ್ದರೆ ನಾನು ದುಬೈಯಿಂದ ಇಲ್ಲಿಗೆ ನಿನ್ನನ್ನು ಹುಡುಕಿ ಬರುವ ಪ್ರಮೇಯವೇ ಇರುತ್ತಿರಲಿಲ್ಲವಲ್ಲೇ ಹುಡುಗಿ. ನಾನು ಅವತ್ತೇ ಹೇಳಿರಲಿಲ್ಲವಾ ಈ ದೃಶ್ ಕೈ ಹಾಕಿದ ಕೆಲಸದಲ್ಲಿ ಸೋಲಿಲ್ಲ ಅಂತ. ಈಗ ಇನ್ನು 5 ದಿನದಲ್ಲಿ ನನ್ನ ಸಂಗಾತಿಯಾಗೋದಕ್ಕೆ ತಯಾರಾಗು ಮಿಸಸ್ ದೃಶ್ ಎನ್ನುತ್ತಾ ನನಗೆ ಕಾಟ ಕೊಡುತ್ತಿದ್ದ ಮುಂಗುರುಳನ್ನು ಹಿಂದಕ್ಕೆ ಸರಿಸಿದಾಗ ಅವನನ್ನು ರಭಸವಾಗಿ ತಳ್ಳಲು ನೋಡಿದೆ. ಆದರೆ ಅವನ ಅಜಾನುಬಾಹುಗಳಲ್ಲಿ, ನನ್ನ ಸೊರಗಿದ ಕೈಗಳಲ್ಲಿ, ಪರವಾಗಿಲ್ಲ, ನೋಡೋಕೆ ಕೆಟ್ಟದಾಗೆ ಏನಿಲ್ಲ ನೀನು ಎನ್ನುತ್ತಾ ಸೊರಗಿ ಹೋಗಿದ್ದ ನನ್ನನ್ನು ಕುರಿತು ಹೇಳಿದಾಗ ಒಂದು ವ್ಯಾಘ್ರ ನೋಟ ಬೀರಿದೆ. ಓಕೆ ಓಕೆ ಫೈನ್, ಇನ್ನೊಮ್ಮೆ ಕಾಮೆಂಟ್ ಮಾಡೋದಿಲ್ಲ. ಬರೀ 5 ದಿನ, ಮತ್ತೆ ಇಲ್ಲಿಂದ ದುಬೈಗೆ ನಿನ್ನ ದಿನಚರಿ ಆಗುತ್ತೆ. ಆ ದಿನಚರಿಯ ಸಂಪೂರ್ಣ ಭಾಗ ನಾನೇ ತುಂಬಿ ಹೋಗಿರುತ್ತೇನೆ ಎಂದು ಕಿವಿಯ ಬಳಿ ಉಸಿರಿದಾಗ ನಡುಕ ಉಂಟಾಯಿತು. ಅಷ್ಟೇ ವೇಗವಾಗಿ ನನ್ನನ್ನು ಸರಿಸಿ ದೂರ ನಿಂತವನ ಒರಟುತನ ನಾನೇನು ಇದೇ ಮೊದಲು ಕಂಡಿದ್ದಲ್ಲ. ಅರೆ, ಇದೇನಿದು ಒಂದು ಮಾತನಾಡುತ್ತಿಲ್ಲ ನೀನು? ಅದೆಷ್ಟು ಶಾಪ ಹಾಕಬೇಕು ನೀನು ನನಗೆ ಎನ್ನುತ್ತಿದ್ದರೆ ನನ್ನದು ಮುಂದುವರೆದ ಮೌನ. ಆಣೆ ಇಟ್ಟು ಈಗ ನನ್ನ ಮೇಲೆ ಗೂಬೆ ಕೂರಿಸುತ್ತಿದ್ದಾನೆ ಎಂದುಕೊಂಡು ಹಾಗೆ ನಿಂತಿದ್ದೆ. ಅರೆ, ನಾನೇ ಮಾತನಾಡಬೇಡ ಅಂದಿದ್ದೆ ಅಲ್ವಾ? ಸರಿ, ಈಗ ಅವಧಿ ಮುಗಿಯಿತು. ನಾಲಿಗೆ ತುದಿಯಲ್ಲಿರುವ ಅಷ್ಟು ಮಾತುಗಳನ್ನು ಹೇಳಿಬಿಡು ಎಂದಾಗ, ಅಸಲಿಗೆ ಮನುಷ್ಯನ ನೀನು? ಮನುಷ್ಯನಿಗೆ ಇರಬೇಕಾದ ಯಾವುದಾದರೂ ಒಂದು ಗುಣವಾದರೂ ನಿನ್ನಲ್ಲಿ ಇದೆಯಾ? ಮನಸಾಕ್ಷಿಯ ಪ್ರಶ್ನಿಸಿಕೊ, ತುಂಬ ಖುಷಿ ಪಡಬೇಡ. ನಾನು ಮೊದಲಿನ ಥರ ಎಲ್ಲವನ್ನು ಸಹಿಸಿಕೊಳ್ಳುವವಳಲ್ಲ. ಹೀಗೆ ಎಲ್ಲವನ್ನು ವಿರೋಧಿಸಿ ಮೆಟ್ಟಿ ನಿಲ್ಲಬೇಕು ಎಂದು ಚೆನ್ನಾಗಿ ಅರಿತವಳು. ಈ ಮದುವೆಯಲ್ಲಿ ಕೇವಲ ನಿನ್ನ ಸ್ವಾರ್ಥವಷ್ಟೇ ಇಲ್ಲ, ನನ್ನದು ಇದೆ ಮಿಸ್ಟರ್ ದೃಶ್. ನಿಮ್ಮನ್ನು ಹಂತವಾಗಿ ಅವನತಿಯ ಕಡೆ ನೋಡುವುದೇ ನನ್ನ ಕೆಲಸ. ನಿರೀಕ್ಷೆಯಲ್ಲಿರುವ ಎಂದು ಹೊರಡಲು ನೋಡಿದೆ. ಒಂಟಿ ಬೆಳ್ಳಿಗೆಜ್ಜೆ ಶೋಭೆಯಲ್ಲ, ತೆಗೆದುಕೋ ಎಂದು ನಾನು ಮನೆಯಂಗಳದಲ್ಲಿ ಬೀಳಿಸಿದ್ದ ಗೆಜ್ಜೆಯನ್ನು ಕೈಲಿಡಲು ಬಂದ. ನಿಮ್ಮ ಚೀಪ್ ಟ್ರಿಕ್ಸ್ಗಳು ನನ್ನ ಮುಂದೆ ನಡೆಯುವುದಿಲ್ಲ ಮಿಸ್ಟರ್. ಅದೇ ಒಂಟಿತನ ನನ್ನ ಬಾಳಲ್ಲಿ ಶೋಭೆಯಲ್ಲ ಎಂದು ಕರ್ಣನಂತೆ ನಟಿಸಿ ಎಲ್ಲರನ್ನು ನೀವು ಮೋಸ ಮಾಡಿರಬಹುದು, ಆದರೆ ನನಗೆ ಮೋಸ ಮಾಡಲು ಅಸಾಧ್ಯ ಎನ್ನುತ್ತಾ ಅದನ್ನು ತೆಗೆದುಕೊಳ್ಳದೆ ಎರಡೆಜ್ಜೆ ಮುಂದೆ ಬಂದೆ. ಇನ್ನೆಷ್ಟು ದಿನ? ಐದೇ ಐದು ದಿನ. ನಿನ್ನ ಪ್ರತಿಯೊಂದು ಆಟಕ್ಕೂ ಅಂತ್ಯ ಬೀಳುತ್ತದೆ. 3 ಗಂಟಲ್ಲಿ ನಿನ್ನ ಹಣೆಬರಹ ಬದಲಿಸಿದ ನಂತರ. ಮಿಸ್ ಧ್ವನಿ ಎಂದಾಗ ಕೋಪದಿಂದ ತಿರುಗಿ ಅವನ ಬಳಿ ಬಂದೆ. ಈ ಧ್ವನಿಯ ಕಣ್ಣೀರ ಸಾಗರವನ್ನಷ್ಟೇ ಕಂಡಿದ್ದೀಯ, ಕ್ರೋಧದ ಅಲೆಗಳ ಅನುಭವವಿಲ್ಲ ನಿನಗೆ. ನಿರೀಕ್ಷಿಸು ಮಿಸ್ಟರ್ ದೃಶ್ ಎಂದು ತಿರುಗಿ ನೋಡದೆ ಹೊರಟು ಬಂದೆ. ಹೋಗುವುದು ಒಂದೇ ಜಾಗಕ್ಕೆ ಅಲ್ಲವಾ? ತಡಿ, ನಾನು ಬಂದೆ. ಮಳೆ ಬೇರೆ ಬರ್ತಾ ಇದೆ, ಗಾಡಿ ಹತ್ತು ಎಂದ. ನನಗೆ ಈ ಮಳೆ ಹೊಸತೇನಲ್ಲ. ಮಳೆಯಲ್ಲಿ ಒಟ್ಟಿಗೆ ಹೆಜ್ಜೆ ಹಾಕಿಬಿಟ್ಟರೆ ಈ ಸಂಬಂಧಕ್ಕೆ ಬೇರೆ ಯಾವ ಅರ್ಥವೂ ಬರುವುದಿಲ್ಲ ಎಂದೆ. ಅವನು ಮಾತನಾಡುತ್ತಿದ್ದರೂ ನನ್ನ ಪಾಡಿಗೆ ನಾನು ಗುಡ್ಡ ಇಳಿದು ಬಂದೆ. ತುಸು ದೂರ ನಡೆದಾಗ ಯಾವುದೋ ಮೊನಚಾದ ಕಲ್ಲಿಗೆ ಹೆಬ್ಬೆರಳು ಎಡವಿ ಮುಗ್ಗರಿಸಿದೆ. ಉಗುರು ಕಿತ್ತು ರಕ್ತ ಬಂದು ಸುರಿಯಲು ಶುರುವಾಯಿತು. ಅಮ್ಮ ಎನ್ನುತ್ತಾ ಅಲ್ಲೇ ಕುಳಿತು ಬೆರಳು ಹಿಡಿದುಕೊಂಡು ನೋವಿಗೆ ಮುಖ ಕಿವುಚಿ ಅಳುತ್ತಿದ್ದೆ. ಉಗುರು ಕಿತ್ತು ಬಂದರೆ ಭಯಂಕರ ವೇದನೆ ಆಗುತ್ತದೆ. ಜೊತೆಗೆ ಮಳೆಯ ಆರ್ಭಟ ಇನ್ನೂ ಜೋರಾಗತೊಡಗಿತ್ತು. ನನ್ನ ಪರಿಸ್ಥಿತಿಗೆ ಮರುಗಿ ಅವನು ಅಶ್ರುಬಿಂದು ಧಾರೆ ಸುರಿಸಿದಂತೆ ಭಾಸವಾಯಿತು. ಕೋಪದಲ್ಲಿ ಮನೆಯಿಂದ ಹೊರಬಂದವಳಿಗೆ ಈಗ ಒಂದು ಹೆಜ್ಜೆಯು ಮುಂದೆ ಇಡಲಾರದಂಥ ಪರಿಸ್ಥಿತಿ ಒದಗಿ ಬಂದಿತು. ಕಾಲ್ಬೆರಳಿಗೆ ಒಂದು ಸಣ್ಣ ತುಂಡು ಬಟ್ಟೆಯಾದರೂ ಕಟ್ಟೋಣ ಎಂದರೆ ಕೈಲಿ ಏನೂ ಇರಲಿಲ್ಲ. ಹಾಗೆ ನಡೆದುಕೊಂಡು ಹೋದರೆ ಇನ್ನೂ ರಕ್ತಸ್ರಾವವಾಗಿ ಗಾಯ ದೊಡ್ಡದಾಗುವ ಸಾಧ್ಯತೆ ಇತ್ತು. ಎಡಭುಜದಿಂದ ಇಳಿಬಿದ್ದ ಸೆರಗಿನ ತುದಿ ಕಣ್ಣಿಗೆ ಬಿತ್ತು. ಅದನ್ನೇ ಹರಿದು ಕಟ್ಟೋಣ ಎಂದುಕೊಂಡು ಅದನ್ನು ಕೈ ಹಿಡಿದು ಜೀರಲು ನೋಡಿದೆ. ಬಿಳಿ ಕರ್ಚೀಫ್ ಮುಂದೆ ಹಿಡಿದು ಕೈ ಕಂಡಿತು. ಯಾರೆಂದು ಕತ್ತೆತ್ತಿ ನೋಡಿದಾಗ ಅಲ್ಲಿದ್ದಿದ್ದು ಪುನಂ ಅವನೇ. ನನ್ನ ಮೈ ಪ್ರತಿ ರೋಮವು ಅವನ ಸನಿಹಕ್ಕೆ ಆವೇಶದಲ್ಲಿ ಸೆಟೆದು ನಿಲ್ಲುತ್ತವೆ. ಈಗಲೂ ಅಷ್ಟೇ ಅವನನ್ನು ಕಂಡು ಗೆಟ್ ಲಾಸ್ಟ್ ಎಂದು ಹೆಚ್ಚುವರಿ ಕಿರುಚಬಿಟ್ಟಿದ್ದೆ. ಅರೆ ಚುಪ್, ಬಾಯಿ ಮುಚ್ಚು ಹುಡುಗಿ ಎನ್ನುತ್ತಾ ಕಾರಿನಲ್ಲಿದ್ದ ಫಸ್ಟ್ ಏಡ್ ಬಾಕ್ಸ್ ಹಿಡಿದು ಬಂದ. ಇಷ್ಟು ಹೊತ್ತು ಹೇಳಲು ಸಹ ಸಹಕರಿಸದ ಪ್ರಮಾಣ ನೋವು ಮೆಟ್ಟಿ ಕುಂಟುತ್ತಾ ಅಲ್ಲಿಂದ ಹೋಗಲು ನೋಡಿದೆ. ಅಷ್ಟೇ ವೇಗವಾಗಿ ನನ್ನನ್ನು ತೆರೆದರೆ ಎಳೆದುಕೊಂಡು ಬಂದು ಕಾರಿನಲ್ಲಿ ಕೂರಿಸಿ ಇನ್ನೊಂದು ಮಾತನಾಡಿದರೂ ನಿನ್ನ ಆದಿತ್ಯನ ಮೇಲಾಣೆ ಎಂದು ಬಿಟ್ಟ.
ಆದಿತ್ಯ, ಆದಿತ್ಯ, ಇವನ ನೀಚ ಬಾಯಿಯಿಂದ ನನ್ನವನ ಹೆಸರು ಕೇಳಲೇ ಇಷ್ಟು ಹಿಂಸೆ ಆಗುತ್ತಿದೆ. ಪ್ರತಿ ಬಾರಿ ನನ್ನ ಕೃತಿಗಳನ್ನು ಕಟ್ಟು ಹಾಕಲು ಅವನ ಮೇಲೆ ಆಣೆ ಮಾಡುತ್ತಿದ್ದಾಗ ಇನ್ನೆಷ್ಟು ಕೋಪ ಬಂದಿರಬೇಡ ನನಗೆ. ಏನು ಸಾಧಿಸಲು ಹೊರಟಿದ್ದಾನೆ ಇದೆಲ್ಲದರ ಮೂಲಕ ಎಂದು ತಿಳಿದಿಲ್ಲ. ಗಾಯ ಒರೆಸಿ ಹತ್ತಿ ಹಾಕಿ ಬ್ಯಾಂಡೇಜ್ ಮಾಡಿದ. ಮಿಸುಕಾಡುತ್ತಲೇ ಇದ್ದೆ. ಈಗ ನೆಟ್ಟಗೆ ಒಂದು ಕಡೆ ಕೂರದಿದ್ದರೆ ಕಾಲು ಮುರಿದು ಕೂರಿಸಬೇಕಾಗುತ್ತದೆ ಎಂದಾಗ ಅಸಹನೀಯ ಬಂತು. ಹಾಳಾಗಲಿ ಎಂದು ಇಳಿಯಲು ಹೊರಟಾಗ ದಡಾರನೆ ಕಾರು ಬಾಗಿಲು ಮುಚ್ಚಿದ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವುದನ್ನು ಕಲಿ. ಹೋಗುತ್ತಿರುವುದು ಒಂದೇ ಕಡೆಗೆ, ಕಾಲಿಗೆ ಬೇರೆ ಗಾಯ ಆಗಿದೆ. ನಿಮ್ಮ ಊರ ಮಳೆ ನಿನಗೆ ಪ್ರೀತಿ. ಸೇಮ್ ನಿನ್ನ ಥರಾನೇ. ಯಾವಾಗ ಶಾಂತವಾಗಿರುತ್ತದೆ, ಯಾವಾಗ ದೋ ಎಂದು ಸುರಿಯುತ್ತದೆ ಗೊತ್ತಿಲ್ಲ ಎನ್ನುತ್ತಾ ನನ್ನನ್ನು ಮಾತನಾಡಲು ಬಿಡದೆ ಗಾಡಿ ಮುನ್ನಡೆಸಿದ. ಗುಡ್ಡವನ್ನು ದೂರದಿಂದಲೇ ಕಣ್ತುಂಬಿಕೊಂಡೆ. ಬಂಗಾರ ಪಂಜರದಲ್ಲಿ ಬಂದಿಯಾಗಲು ಹೋಗುತ್ತಿರುವ ನನಗೆ ಈ ಗುಡ್ಡ ಭವಿಷ್ಯ ಇಂದಿಗೆ ಕೊನೆ ಇರಬೇಕು. ಇವನ ಒಂದೊಂದು ಹೆದರಿಸುವ ಮಾತು ಕೇಳಿದಾಗಲೆಲ್ಲ ನನ್ನೂರಿನ ಮಳೆಯ ಇನ್ನೆಂದಿಗೂ ನೋಡಲಾರೆ, ನಾವು ಹುಟ್ಟಿ ಬೆಳೆದ ಮನೆಯ ಅಂಗಳದಲ್ಲಿ ವಿವರಿಸಲಾರೆ ಎಂದೆನಿಸಿದೆ. ಕೇವಲ ಆರೇ ಆರು ತಿಂಗಳಲ್ಲಿ ಬದುಕಿನ ಅಷ್ಟು ಕಹಿಗಳನ್ನು ಒಂದರ ಇನ್ನೊಂದು ಉಣಿಸಿದ ಪರಮಾತ್ಮನಿಗೆ ಇನ್ನಷ್ಟು ನನ್ನನ್ನು ಶಿಕ್ಷಿಸಲು ಮಾರ್ಗಗಳು ಹುಡುಕಿದಾಗ ಸಿಕ್ಕ ಮಾರ್ಗವೇ ಜೀವನ ಪರ್ಯಂತ ದೃಶ್ ಎಂಬ ಕ್ರಿಮಿಯೊಂದಿಗೆ ಬದುಕುವಂತೆ ಉಪಾಯ. ನನ್ನ ದೃಷ್ಟಿ ಎಡಕ್ಕೆ ಹೊರಳಿತು. ಅಲ್ಲಿದ್ದು ನೋಡಿ ಇಷ್ಟು ಹೊತ್ತು ತಡೆಗಟ್ಟಿದ ಕೋಪ ಒಮ್ಮೆಲೆ ಸ್ಫೋಟಿಸಿ ಅದನ್ನು ಕೈಗೆತ್ತಿಕೊಂಡೆ. ಹೇ ಧ್ವನಿ ಕೊಡಿಲಿ ಅದನ್ನು ಎನ್ನುತ್ತಾ ಬ್ರೇಕ್ ಹಾಕಿದ. ಮತ್ತೆ ಕಣ್ಣೀರ ಬಿಂದುಗಳು ತಂತಾನೆ ಇರುವಿಕೆ ತೋರುತ್ತಾ ಕೆನ್ನೆಯ ಮೇಲೆ ಹಾದಿ ಕಂಡುಕೊಂಡವು. ನಿನಗೆ ನಾನು ತಾನೇ ಬೇಕು ಮಿಸ್ಟರ್ ದೃಶ್, ಯಾಕೆ ಇಷ್ಟು ತೋರಿಕೆಯ ಕಾಳಜಿ? ನನ್ನ ಹಾದಿಯ ಮೇಲೆ ಗೆಳೆಯನಾಗಿಯಂತೂ ನಂಬಿಕೆ ಉಳಿದುಕೊಳ್ಳಲಿಲ್ಲ. ಸತ್ತ ಮೇಲಾದರೂ ಅವನ ಆತ್ಮಕ್ಕೆ ಶಾಂತಿ ಕೊಡುವುದಿಲ್ಲವೋ ನೀವು? ಯಾಕಿಷ್ಟು ಕಪಟತೆ ನಿನ್ನಲ್ಲಿ ತುಂಬಿ ಹೋಗಿದೆ? ಒಬ್ಬ ಮನುಷ್ಯನಲ್ಲಿ ಈ ಮಟ್ಟಿಗೆ ಮುಖವಾಡ ಇಡಬಾರದು ಮಿಸ್ಟರ್ ದೃಶ್. ಆದಿ ಮತ್ತು ನಿನ್ನ ಫೋಟೋ ಈ ಜಾಗದಲ್ಲಿ ಇಟ್ಟುಕೊಂಡ ಕ್ಷಣ ಸತ್ಯ ಬದಲಾಗುವುದಿಲ್ಲ ಎನ್ನುತ್ತಾ ಅವನ ಜರಿದೆ. ಅದನ್ನು ಅದರ ಜಾಗದಲ್ಲಿ ಇಡು ಎಂದ ತಕ್ಷಣ. ಆದರೆ ನನ್ನ ಇಷ್ಟು ಮಾತಿಗೂ ಅವನ ಈ ಪರಿ ಸಮಾಧಾನಕರ ಉತ್ತರ ನನಗೆ ಸಹ್ಯವಾಗಲಿಲ್ಲ. ಅವನು ಮತ್ತೆ ಆದಿ ಒಟ್ಟಿಗೆ ಇದ್ದ ಫೋಟೋ ಅದು. ಆವೇಶದಲ್ಲಿ ಒಂದೇ ಏಟಿಗೆ ಎರಡು ಭಾಗ ಮಾಡಿ ಆದಿ ಫೋಟೋ ನನ್ನೊಂದಿಗೆ ಇಟ್ಟುಕೊಂಡು ಮತ್ತೊಂದು ಅವನ ಮುಖದ ಮೇಲೆ ಎಸೆದೆ. ನನಗೂ ಸಮಯ ಬರುತ್ತದೆ ಮಿಸ್ ಧ್ವನಿ ಎನ್ನುತ್ತಾ ಕೆಂಡ ಕಾರುತ್ತಾ ಗಾಡಿ ಚಲಾಯಿಸಿದ. ಆದರೆ ಕಡೆಯದಾಗಿ ಅವನಿಗೆ ಈ ನಾಲ್ಕು ಸಾಲುಗಳ ಮನನ ಮಾಡಿಸಬೇಕು ಎಂದುಕೊಂಡೆ. ಕೊನೆಯದಾಗಿ ನಾನು ನಿನ್ನನ್ನು ಮೆಚ್ಚಲೇಬೇಕು. ನೀನೇ ಮಾಡುವ ಗಾಯಕ್ಕೆ ತೋರಿಕೆ ಮದ್ದು ಶೋಧಿಸಿ ತದನಂತರ ಎಲ್ಲರನ್ನೂ ನಟಿಸಿ ಅದನ್ನೇ ಲೇಪಿಸಿ ಗುಣವಾಯಿತು ಎಂದು ನಕಲಿ ಸಂಜೀವಿನಿಯ ಸೃಷ್ಟಿಕರ್ತನಂತೆ ಬಿರುದು ಪಡೆಯುವ ಈ ನಿನ್ನ ಜನ್ಮಕ್ಕೆ ನನ್ನ ಧಿಕ್ಕಾರ. ಕೊನೆಯ ಉಸಿರಿರುವವರೆಗೂ ಇರುತ್ತದೆ. ಛೀ, ನಿನ್ನ ಜನ್ಮಕ್ಕಿಷ್ಟು ನಿನ್ನ ಪಾಪಗಳು ಕಾಡದೆ ಬಿಡುವು ನೋಡುತ್ತಿರು ಎಂದು ಚೀರಾಡಿದರೂ ಅವನ ಸ್ವರ ಹೊರಬರಲಿಲ್ಲ.
5 ನಿಮಿಷದಲ್ಲಿ ಮನೆ ತಲುಪಿದೆವು. ಎಲ್ಲರೂ ಮನೆಯ ಮುಂದಿನ ಅಂಗಳದಲ್ಲಿ ಕುಳಿತಿದ್ದರು. ಅಂಗಳದ ಸೂರಿಗೆ ಹೆಂಚು ಹೊದಿಸಲಾಗಿತ್ತು. ಭವ್ಯವಾದ ಮಲೆನಾಡ ತೊಟ್ಟಿ ಮನೆ. ಎಲ್ಲರೂ ಆತಂಕದಲ್ಲಿ ಕಾಯುತ್ತಿದ್ದಿದ್ದು ನನ್ನ ಗಮನಕ್ಕೆ ಬಂತು. ಅದರಲ್ಲೂ ಅವನೊಂದಿಗಿನ ಬಂದದ್ದು ಆಶ್ಚರ್ಯ ಉಂಟು ಮಾಡಿತ್ತು. ಕುಂಟುತ್ತಾ ನಿಧಾನವಾಗಿ ಒಳಗೆ ಪ್ರವೇಶಿಸಿದೆ. ಪರಿಮಳಮ್ಮ ಮತ್ತು ಉಮಾ ಅತ್ತೆ ಇಬ್ಬರು ಏನಾಯಿತು ಧ್ವನಿ ಎನ್ನುತ್ತಾ ಓಡಿ ಬಂದರು. ನಾನು ಬಾಯಿ ತೆರೆಯುವ ಮುನ್ನವೇ ಬಂದವ ದುರಂಕಾರದ ಪ್ರತಿಫಲ ಎನ್ನುತ್ತಾ ಒಳಗೆ ನಡೆದು ಬಿಟ್ಟ. ಮನೆಯೊಳಗೆ ಹಾಳುಕಾಳು ಮದುವೆಯ ತಯಾರಿ ಶುರು ಹಚ್ಚಿದರು. ಅವನ ಮಾತನ್ನು ಕೇಳಿ ಪರಿಮಳಮ್ಮನ ಕಡೆ ತಿರುಗಿ, ಈ ವೈಭೋಗಕ್ಕೆ ಮದುವೆಯಾಗಬೇಕಮ್ಮ, ನೋಡಿ ನಿಮ್ಮ ಮಗ ಹೇಳಿದಂತೆ ಅಹಂಕಾರಿ ನಾನು, ನನ್ನನ್ನು ಮನೆ ತುಂಬಿಸಿಕೊಂಡರೆ ನಿಮ್ಮ ಮನೆಗೆ ಶೋಭೆಯೇ ಎಂದೆ. ಹಾಗೆಲ್ಲ ಹೇಳಬೇಡ ಕಂದ, ದೃಶ್ ಬಗ್ಗೆ ನಿನಗೆ ಗೊತ್ತು ಅಲ್ಲವಾ, ಸ್ವಲ್ಪ ಮುಂಗೋಪಿ ಎಂದಾಗ ಹೌದಮ್ಮ, ಅವನ ಬಗ್ಗೆ ಎಲ್ಲವೂ ಗೊತ್ತು ಎಂದು ಹೇಳಿದ ಮಾತಿನ ಮರ್ಮ ಅರಿಯದಾದರು. ಮರು ಮಾತನಾಡದೆ ಕೋಣೆಗೆ ಸೇರಿಬಿಟ್ಟೆ. ನನ್ನ ಮುದ್ದು ಆದಿತ್ಯನ ಮದುವೆ ದಿನ ತೆಗೆದ ಫೋಟೋ ಗೋಡೆಯ ಮೇಲೆ ರಾರಾಜಿಸುತ್ತಿತ್ತು. ಪಕ್ಕದ ಕೋಣೆಯಲ್ಲಿ ಅವನ ಒಂಟಿ ಫೋಟೋಗೆ ಹಾಕಿದ್ದ ಮಲ್ಲಿಗೆ ಹಾರ ಕಂಡು ಮನಸ್ಸು ರೋಧಿಸುತ್ತಿತ್ತು. ಸಾಧ್ಯವಾದರೆ ಕ್ಷಮಿಸಿಬಿಡು ಆದಿತ್ಯ, ನನ್ನ ಕೈ ಮೀರಿ ಹೋಗಿಬಿಟ್ಟಿದೆ ಪರಿಸ್ಥಿತಿ ಎಂದುಕೊಳ್ಳುತ್ತಾ ದಣಿವಿಗೆ ನಿದ್ರಾದೇವಿಯ ಮಡಿಲಿಗೆ ಶರಣಾಗಿದ್ದೆ. ಅಣ್ಣ ಎನ್ನುತ್ತಾ ಬಂದ ಕ್ಷಮಿಕಾಳ ಒಳ ಬರುವಂತೆ ಸನ್ನೆ ಮಾಡಿದೆ. ಅಣ್ಣ, ನೀ ಈ ಮದುವೆ ಆಗಬೇಡ ಕಣೋ, ಧ್ವನಿ ಅಸಹಾಯಕತೆಯ ಮೇಲೆ ನಿನ್ನ ಸ್ವಾರ್ಥದ ಮನೆ ಕಟ್ಟಲು ಹೋಗಬೇಡ. ನಾನು ಒಬ್ಬ ಹೆಣ್ಣು ಅಣ್ಣ, ಅವಳ ಪಾಡಿಗೆ ಅವಳು ಹೇಗಾದರೂ ಇರಲಿ, ಬಿಟ್ಟು ಬಿಡು ಎಂದು ಬೇಡಿಕೊಂಡಳು. ಅದನ್ನು ನಿನ್ನಿಂದ ಹೇಳಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ನನಗೆ ಕ್ಷಮಿಕಾ, ಈಗ ಇಲ್ಲಿಂದ ಹೊರಡು ಎಂದೆ ಗಡುಸಾಗಿ. ಹೋಗ್ತೀನಿ, ಅದಕ್ಕೂ ಮುಂಚೆ ನಿನಗೊಂದು ಕೊಡಬೇಕು ಎನ್ನುತ್ತಾ ಕೈಗೊಂದು ಪತ್ರ ಕೊಟ್ಟು ಆ ಮದುವೆ ತರ್ಕ ಶುರುವಾದಾಗ ಧ್ವನಿಯ ಮನಸ್ಥಿತಿ ಇದರಲ್ಲಿರುವಂತೆ ಆಗಿತ್ತು. ಒಮ್ಮೆ ಓದು, ಆಗಲಾದರೂ ನಿನ್ನ ಮನಸ್ಸು ಬದಲಾದರೆ ಖುಷಿಯಾಗಿ ಬಂದ ದಾರಿಯಲ್ಲಿ ಹೊರಟು ಬಿಡೋಣ ಎಂದು ಹೊರನಡೆದಳು. ಪತ್ರವನ್ನು ಓದಲು ಬುದ್ಧಿ ಆವರಿಸಿದರೂ ಮನಸ್ಸಿಗೆ ಅಲ್ಲಿರುವ ಅಕ್ಷರಗಳ ಮಾಲೆ ಮೊದಲೇ ತಿಳಿದಿತ್ತು. ಆದರೂ ಒಮ್ಮೆ ಅವಳ ಅಂತರಂಗದ ಅಧ್ಯಾಯ ಓದಲು ಶುರುವಿಟ್ಟೆ. ಹಾಳೆಯ ಮೇಲೆ ಕಣ್ಣೀರ ಗುರುತು ಕೆಲವೊಂದು ಅಕ್ಷರಗಳನ್ನು ಅಳಿಸಿಬಿಟ್ಟಿದ್ದವು. ಧ್ವನಿ ಮನಸ್ಸು ಎಷ್ಟು ಕುಂದು ಹೋಗಿದೆ ಎಂದು ತಿಳಿಯಲು ಇದಕ್ಕಿಂತ ಸಾಕ್ಷಿ ಮತ್ತೊಂದು ಬೇಕಿರಲಿಲ್ಲ. ಮೊದಲಿಗೆ ನಾನು ಎಲ್ಲರಿಗೂ ಕ್ಷಮೆ ಕೇಳುತ್ತೇನೆ. ಧ್ವನಿಯ ಉಸಿರು ಆದಿತ್ಯ ಆತ್ಮದೊಂದಿಗೆ ಲೀನವಾಗುವುದರಲ್ಲಿ ಒಂದು ಅರ್ಥವಿದೆ. ಅದೇ ಉಸಿರನ್ನು ಉಳಿಸುವುದಕ್ಕೆ ದೃಶ್ ಜೊತೆ ನೀವು ಕಟ್ಟುತ್ತಿರುವ ಬಲವಂತದ ಮದುವೆಯ ಬಂಧನದ ಯೋಜನೆಗೆ ನನಗೆ ಕಾದ ಎಣ್ಣೆಯಲ್ಲಿ ಮಿಂದ ಬೇಗೆ ತರುತ್ತಿದೆ. ಒಲ್ಲದ ಮದುವೆಗೆ ಪೀಠಿಕೆ ಬೇಡ. ಪರಿಮಳ ಅಮ್ಮ ನಿಮ್ಮನ್ನು ಗೌರವಿಸಿದಷ್ಟರಲ್ಲಿ ನಿಮ್ಮ ಮಗನ ಮೇಲೆ ಸಾಸಿವೆ ಕಾಳಿನಷ್ಟು ಗೌರವವಿಲ್ಲ. ಈ ನತದೃಷ್ಟಿಯ ನಿಮ್ಮ ಸೊಸೆ ಮಾಡಿಕೊಳ್ಳಲು ಅವಣಿಸಬೇಡಿ. ಇನ್ನು ಉಮಾ ಅತ್ತೆ, ವರ್ಷದ ಹಿಂದೆ ನನ್ನ ಸೊಸೆಯಾಗುತ್ತೀಯ ಕಂದ ಎಂದಾಗ ಲಜ್ಜೆಯಿಂದ ತಲೆ ತಗ್ಗಿಸಿದೆ. ಆದರೆ ಇಂದು ಮತ್ತೊಂದು ಮನೆಗೆ ನನ್ನನ್ನು ಧಾರೆ ಎರೆದು ಕೊಡಲು ನೀವು ನೋಡುತ್ತಿರುವಾಗಲೂ ಹಾಗೆಯೇ ತಲೆ ತಗ್ಗಿಸುತ್ತಿದ್ದೇನೆ. ಲಜ್ಜೆ ಅಥವಾ ಸಮ್ಮತಿಯಿಂದಲ್ಲ, ನೀವೆಲ್ಲ ನನ್ನ ಮೇಲೆ ಏರಿರುವ ಒತ್ತಡದಿಂದ.
ಈ 6 ತಿಂಗಳು ನನ್ನ ಪಾಲಿಗೆ ನರಕವೇ ಸರಿ. ಆದಿ ಕಳೆದುಕೊಂಡ ಕೊರಗು ನೀಗುವಷ್ಟರಲ್ಲಿ ಅಪ್ಪ ಅಮ್ಮ ಇಬ್ಬರು ತೀರಿ ಹೋದರು. ನನ್ನ ಹಣೆಬರಹವೇ ಎಷ್ಟೋ ಅಥವಾ ಕಾಲರಾಯನ ಆಗ್ರಹವೋ ತಿಳಿದಿಲ್ಲ. ನನಗೆ ಸಂಗಾತಿಯ ಅವಶ್ಯಕತೆ ಇಲ್ಲ ಎಂದೆನಿಸಿದೆ. ನನ್ನ ನೋವಿನ ಸಾಂಗತ್ಯ ಹಂಚಿಕೊಳ್ಳಲು ಗುಡ್ಡ ಇದೆ, ಆಸರೆಯಾಗಲು ನನ್ನ ಮನೆ ಇದೆ, ನಾ ಪ್ರೀತಿಸುವ ಕಡಲಿದೆ, ಜೀವನೋಪಾಯಕ್ಕೆ ವಿದ್ಯೆ ಇದೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? ಇದಕ್ಕೂ ಮೀರಿ ಅವನು ಬಿಗಿದ 3 ಗಂಟು ನನ್ನ ಕೊರಳಿಗೆ ಹುರುಳೇ ಸರಿ. ಸಾವನ್ನು ಆಲಂಗಿಸಲು ಕೂಡ ಧೈರ್ಯ ಇಲ್ಲ ನನ್ನ ಬಳಿ. ಕಾರಣ ನೀವೇ. ಎತ್ತ ಮಗಳಿಗಿಂತ ಹೆಚ್ಚು ಪ್ರೀತಿ ಮಮತೆ ನೀಡಿ ಪೋಷಿಸಿದ ನೀವು ಇಲ್ಲಿಯವರೆಗೂ ಒಂದೇ ಒಂದು ನಿಯಂತ್ರಣ ರೇಖೆ ಹಾಕಿರಲಿಲ್ಲ. ಆದರೆ ಇಂದು ಬೆಟ್ಟದ ತುತ್ತ ತುದಿಯಲ್ಲಿ ನಿಂತು ಪಾತಾಳವ ಆಸರೆಯ ಎಂದು ಕೇಳಿದಾಗ ಪಾತಾಳದಲ್ಲಿ ಆಗಲೇ ಅಂತರಂಗ ಮಣ್ಣಾಗಿ ಹೋಗಿದೆ, ಇನ್ನು ನಿಮಗಾಗಿ ಆಸರೆಯಾಗಿ ಇದ್ದು ಬಿಡುವ ಎಂದು ಇದಕ್ಕೆ ಒಪ್ಪಿದ್ದೇನೆ. ಇಂತಿ ನಿಮ್ಮ ಧ್ವನಿ. ಇದನ್ನು ಓದಿ ತಪ್ಪು ತಿಳಿದಿರುವೆ ಧ್ವನಿ. ಈಗ ಬರಡಾಗಿರುವ ನಿನ್ನ ಹೃದಯ ನಿಜವಾದ ಸತ್ಯ ತಿಳಿದರೆ ಕಲ್ಲಾಗಿ ಹೋಗುವುದು. ಎಲ್ಲ ಸತ್ಯದಿಂದಲೂ ನಿನ್ನನ್ನು ವಿಮುಖಳಾಗಿ ಮಾಡುವುದೇ ಈ ದೃಷ್ಣ ಗುರಿ ಎಂದುಕೊಂಡವರು ಪತ್ರವನ್ನು ಮಡಚಿ ನನ್ನದೊಂದು ಪುಟ್ಟ ಡೈರಿ ಒಳಗೆ ಎತ್ತಿಟ್ಟೆ. ಅದೇ ಡೈರಿಯ ಮೊದಲ ಪುಟದಲ್ಲಿ ಇದ್ದಿದ್ದು ಅವಳದೇ ತದ್ರೂಪು ಚಿತ್ತಾರ. ಮೊದಲ ಬಾರಿ ಒಂದು ಹೆಣ್ಣಿನ ಚಿತ್ರವನ್ನು ಅಷ್ಟು ಅಸ್ಥೆಯಿಂದ ಬಿಡಿಸಿದ್ದು. ಮಗುವೊಂದು ಹಠ ಮಾಡುವ ರೀತಿಯಲ್ಲಿ ನಡು ರಸ್ತೆಯಲ್ಲಿ ಕುಳಿತು ಮುದ್ದು ಮುದ್ದಾಗಿ ಜಗಳವಾಡುತ್ತಿದ್ದ ಸನ್ನಿವೇಶವನ್ನು ಬಿಂಬಿಸಿದ ಚಿತ್ರ ಅದು. ಅದನ್ನು ನೋಡಿ ಮನಸ್ಸಲ್ಲಿಯೇ ಅವಳು ನನ್ನ ಬಾಳಿಗೆ ಬಂದ ತಕ್ಷಣ ನಿನ್ನನ್ನು ನನ್ನ ಬಾಳಿಂದ ದೂರ ಕಳಿಸುವೆ ಮಿತ್ರ, ಅವಳೇನಾದರೂ ಇದನ್ನು ಕಂಡರೆ ಓದಿ ತಿಳಿದರೆ ಪ್ರಳಯವೇ ಸರಿ ಎಂದುಕೊಂಡವ ಅದನ್ನು ಎತ್ತಿ ತನ್ನ ಬಟ್ಟೆಗಳಿದ್ದ ಲಗೇಜ್ ಒಳಗೆ ಸೇರಿಸಿದ್ದ. ಅದೇ ಧ್ಯಾನದಲ್ಲಿ ನಿದ್ದೆ ಹೋಗಿದ್ದ. ಮಲೆನಾಡ ಪರಿಸರದಲ್ಲಿ ಮನಸೋಲದವರಾರು? ಮೋಡಗಳ ತವರೂರು ಎಂದೇ ಖ್ಯಾತಿಯಾಗಿರುವ ಮಲೆನಾಡಿನ ಜನಜೀವನ ಸಾಮಾನ್ಯದಲ್ಲಿ ಅತಿ ಸಾಮಾನ್ಯವಾದದ್ದು. ಮುಂಜಾನೆ ಎದ್ದು ಮೋಡಗಳ ಮರೆಯಿಂದ ಇಣುಕುತ್ತಿದ್ದ ಇನುವಿನ ಕಿರಣಗಳಿಗೆ ಮೈ ಚಾಚಲು ಮನಸ್ಸಾಗಿ ಮನೆಯಿಂದ ತುಸು ದೂರವೇ ಇದ್ದ ಕಡಲ ಹಾದಿಯಲ್ಲಿ ಹೆಜ್ಜೆ ಹಾಕುತ್ತಿದ್ದೆ. ಕೊಂಚ ದೂರದಲ್ಲಿ ಕುಳಿತ ಒಂದು ಆಕೃತಿ ಯೋಗಾಸನ ಮಾಡುವುದು ಕಣ್ಣಿಗೆ ಬಿದ್ದಿತು. ನನಗೆ ಬೆನ್ನು ಮಾಡಿ ಮಾಡುತ್ತಿದ್ದರಿಂದ ಅಸ್ಪಷ್ಟ ದೃಶ್ಯ. ಬಹುಶಃ ಪ್ರಾಣಾಯಾಮ ಮಾಡುತ್ತಿದ್ದರು ಅನಿಸುತ್ತದೆ. ಕುತೂಹಲಕ್ಕೆ ಹಾಗೆ ಮುಂದೆ ಹೋಗಿ ನೋಡಿದಾಗ ಅದು ಮತ್ಯಾರು ಅಲ್ಲದೆ ಧ್ವನಿಯಾಗಿದ್ದಳು. ಮುಚ್ಚಿದ ಕಂಗಳಲ್ಲಿ ಈಗಲೂ ಆಗಲೂ ಅರಳಲು ತವಕಿಸುತ್ತಿರುವ ತಾವರೆಯಂತೆ ಕಂಡಳು. ಒಂದೇ ಕಲ್ಲಿನ ಮೂರ್ತಿಯ ಮೂಗುತಿವಿನ ಕೆಂಬಣ್ಣವನ್ನು ಸಾಲ ಪಡೆದು ಮರು ಪ್ರಕಾಶಿಸುವಂತೆ ಕಂಡಿತು. ಒಂದು ದೀರ್ಘ ಶ್ವಾಸವನ್ನು ಒಳ ತೆಗೆದುಕೊಂಡು ಮತ್ತೆ ಅದೇ ಭಂಗಿಯಲ್ಲಿ ಉಸಿರನ್ನು ಹೊರ ಹಾಕುವ ಅವಳ ಬರಿಯನ್ನು ಒಂದು ಅದ್ಭುತದಂತೆ ಗಮನಿಸುತ್ತಾ ಎದುರಲ್ಲಿ ಕುಳಿತುಬಿಟ್ಟೆ. ಬೋರ್ಗರೆದು ಕಡಲ ಸದ್ದು, ದೂರದಲ್ಲೆಲ್ಲೋ ಹಕ್ಕಿಗಳ ಸಣ್ಣ ಚಿಲಿಪಿಲಿ. ಮಾರು ದೂರ ಮುಂದೆ ಹೋದರೂ ಸಾಗರ ಮತ್ತು ತಟ್ಟದ ನಡುವೆ ಝೇಂಕಾರ ಕಾಡುತ್ತಿದ್ದ ಅಲೆಯ ರಾಶಿಯ ತೊಯ್ದು ಹೋಗುವಷ್ಟು ಸಮೀಪ ಕೂತಿದ್ದಳು. ಒಂದು ಚಿಕ್ಕ ಕ್ಲಿಪ್ಪಲ್ಲಿ ಬಂದಿಯಾದ ನೀಳ ಕೂದಲ ಪರಿಮಳವ ಅಗ್ರಾಣಿಸುವ ಆಸೆಯಾಗಿತ್ತು. ಆದರೆ ಅವಳು ನೋಡಿದರೆ ಸುಮ್ಮನಿರುವಳ? ನವಶಕ್ತಿಗಳನ್ನು ಹೆಗಲಿಗೇರಿಸಿಕೊಂಡು ನನ್ನನ್ನು ಸಂಹಾರ ಮಾಡಿ ಕಡಲಲ್ಲಿ ಎಸೆದು ಹೋದರೂ ಅನುಮಾನವಿಲ್ಲ ಎಂದುಕೊಂಡು ನನ್ನ ಪರಿಗಣಿ ನಕ್ಕು ಸುಮ್ಮನಾದೆ. ಈ ಶಾಂತಿಚಿತ್ತ ಅವಲೋಕನ ಯೋಜನೆ ದೇವರಿಗೂ ಹಿಡಿಸಿಲ್ಲವೇನೋ. ನನ್ನ ಮೊಬೈಲ್ ಬಡಿದುಕೊಳ್ಳಲು ಶುರು ಹಚ್ಚಿತು.
ಕುಕ್ಕುರುಗಾಲಿನಲ್ಲಿ ಕುಳಿತಿದ್ದವನ ದಡಬಡಾಯಿಸಿ ಹಿಂದಕ್ಕೆ ಜಾರಿ ಫೋನ್ ಹುಡುಕಲು ತಡಕಾಡಿದೆ. ಅಷ್ಟರಲ್ಲಿ ನವದುರ್ಗಾಮಾತೆಯ ಏಕಸ್ವರೂಪಿಣಿ ಕಣ್ಣು ತೆರೆದಾಗಿತ್ತು. ಅವಳ ನೋಟಕ್ಕೆ ನಾನು ಸೋಲಬಾರದು ಎಂದು ನಾನು ಒಂದು ಹುರಿ ನೋಟ ಬೀರಿದೆ. ಎಲ್ಲಿ ಹೋದರೂ ಇವನ ಕಾಟ ತಪ್ಪದು ಎನ್ನುತ್ತಾ ನನ್ನನ್ನು ತೀಕ್ಷ್ಣವಾಗಿ ನೋಡಿದಳು. ಅರೆರೆ, ಅದೇನದು? ಉರಿ ನೋಟದಲ್ಲಿ ಸಹ ಮುದ್ದು ಉಕ್ಕಿಸುವ ಚಹರೆ ಅವಳದ್ದು. ಆದರೂ ಸೋಲಬಾರದು ಅಲ್ಲವಾ? ಗತ್ತಿನ ಸಿಂಹಿಣಿಯ ಎದುರು ಈ ಥರ ಯಾರಾದರೂ ಪ್ರಾಣಾಯಾಮ ಮಾಡ್ತಾರಾ? ಚಿತ್ತವಿಲ್ಲದೆ ಮಾಡುವ ಯೋಗಾಸನದ ಪ್ರತಿಫಲವಾದರೂ ಏನು ಎಂದು ಬೇಕೆಂದೇ ಆಡಿಕೊಂಡಿದ್ದೆ. ಹೌದಾ ಮಿಸ್ಟರ್ ದೃಶ್, ಹಾಗಾದರೆ ಚಿತ್ತ ಚಾಚಲ್ಯವಿಲ್ಲದೆ ನೀವು ಮಾಡುವುದನ್ನು ನೋಡಿ ನಾನು ಕಲಿಯುತ್ತೀನಿ ಎನ್ನುತ್ತಾ ನನ್ನ ಕೈ ಹಿಡಿದು ಕೊಂಚ ಮುಂದಕ್ಕೆ ಕರೆದುಕೊಂಡು ಹೋಗಿ ಕೂರಿಸಿ, ಈಗ ಮಾಡಿ ತೋರಿಸಿ ಮಿಸ್ಟರ್ ದೃಶ್, ನಾನು ಒಪ್ಪುವೆ ನಿಮ್ಮ ಮಾತನ್ನು ಎಂದಾಗ ಒಂದು ಪ್ರಾಣಾಯಾಮ ಮಾಡುವುದು ಕಷ್ಟವಾ the great ದೃಶ್ಗೆ ಎನ್ನುತ್ತಾ ಕಣ್ಣು ಮುಚ್ಚಿದೆ. 3 ಬಾರಿ ಉಸಿರು ಒಳ ಹೊರಗೆ ಮಾಡುವಷ್ಟರಲ್ಲಿ ಮೈಯೆಲ್ಲ ಜಲಾವೃತವಾದ ಭಾವ ಕಣ್ತೆರೆದು ನೋಡಿದಾಗ ದಡಕ್ಕೆ ಅಪ್ಪಳಿಸುವ ತಿರುಗಿ ಹೊರಟಿದ್ದ ಅಲೆ ಕಂಡಿತು. ಧ್ವನಿ ಎಡಹುಬ್ಬು ಸೆಟೆದುಕೊಂಡು ಆಗಬೇಕಿತ್ತು ನಿನಗೆ ಎಂಬ ಭಂಗಿಯಲ್ಲಿ ಉದಾಸೀನ ತೋರಿಸುತ್ತಾ ನಿಂತಿದ್ದಳು. ಅವಳು ಕುಳಿತಿದ್ದ ಸ್ಥಳದಿಂದ ನನ್ನನ್ನು ಕರೆದುಕೊಂಡು ಹೋಗಿ ಕೂರಿಸಿದ ಸ್ಥಳವ ಕಣ್ಣಲ್ಲೇ ಅಳೆದೆ. ಆಗಲೇ ತಿಳಿದು ಹೋಗಿತ್ತು. ಅಲೆದು ಹೊಡೆತ ಬರುವಂಥ ಜಾಗಕ್ಕೆ ಬೇಕೆಂದು ಕರೆತಂದು ಕೂರಿಸಿದಳು ಧ್ವನಿ ಎಂದು. ಇನ್ನೇನು ಮತ್ತೊಂದು ಅಲೆ ಸಮೀಪಿಸುತ್ತಿತ್ತು. ಮರು ಯೋಚಿಸದೆ ಅವಳನ್ನು ಹಿಡಿದುಕೊಂಡು ಪಕ್ಕದಲ್ಲಿ ಕೂರಿಸಿಕೊಂಡೆ. ನಿಮಿಷದ ಹಿಂದೆ ನನಗಾದ ಅನುಭವ ಈಗ ಅವಳಿಗಾಗಿತ್ತು. ಉಪ್ಪು ನೀರ ಪ್ರಭಾವದಿಂದ ಕೆಮ್ಮು ತನ್ನನ್ನು ತೀಕ್ಷ್ಣವಾಗಿ ನೋಡುತ್ತಿದ್ದಳು. ಈ ದೃಶ್ ವಿಷಯದಲ್ಲಿ ಆಟ ಆಡಲು ನೋಡಿದರೆ ಹೀಗೆ ಆಗುವುದು ಎನ್ನುತ್ತಾ ಒಂದು ವ್ಯಂಗ್ಯದ ನಗು ಬೀರಿ ಹೊರಟು ಬಂದೆ. ಆದರೂ ಅವಳ ಬುದ್ಧಿಗೆ ಮೆಚ್ಚಲೇಬೇಕು. ನನ್ನನ್ನೇ ಬೇಕೂಫ್ ಮಾಡಿದಳಲ್ಲ. ನಾ ಕೊಟ್ಟ ಏಟಿಗೆ ತಿರುಗೇಟು ಕೊಟ್ಟು ಹೊರಟು ಬಿಟ್ಟ. ಇಷ್ಟಪಟ್ಟು ಮಾಡುವ ಕಾಯಕವು ಇಷ್ಟವಿಲ್ಲದವರ ಎದುರಲ್ಲಿಯೂ ಅತಿ ಕಷ್ಟವಾಗುತ್ತದೆ. ಅಷ್ಟಕ್ಕೂ ನನ್ನನ್ನು ಈ ಪರಿಗೆ ದ್ವೇಷಿಸುವವನು ನನ್ನ ಸುತ್ತಮುತ್ತಲೇ ಇರಲು ಹೇಗೆ ಪ್ರಯತ್ನಿಸುತ್ತಾನೆ ತಿಳಿದಿಲ್ಲ. ಅವನ ಪ್ರಕಾರ ನಾನು ಮದುವೆ ಎಂಬ ಬಂಧನಕ್ಕೆ ಒಳಗಾದರೆ ನಾನು ಹೇಗೆ ಬೇಕಾದರೂ ನಡೆದುಕೊಳ್ಳಬಹುದು, ನನ್ನನ್ನು ತನ್ನ ಕೈಗೊಂಬೆ ಮಾಡಿಕೊಳ್ಳಬಹುದು ಎನ್ನುವ ಆಲೋಚನೆ ಇದ್ದರೆ ಅದು ಖಂಡಿತ ಸುಳ್ಳು. ಮೊದಲ ಬಾರಿ ಅವನನ್ನು ನೋಡಿದ ದಿನವೇ ನನಗೆ ಯಾಕಿಷ್ಟು ವಿಚಿತ್ರ ಆಸಾಮಿ ಎಂದುಕೊಳ್ಳುವಷ್ಟು ರೋಸಿ ಹೋಗಿತ್ತು ಇವನ ಮೇಲೆ. ಅವನನ್ನು ಮೊದಲು ನೋಡಿದ್ದು ಆದಿತ್ಯ ನನ್ನ ಮನೆಗೆ ಹೆಣ್ಣು ಕೇಳುವ ಶಾಸ್ತ್ರಕ್ಕೆ ಬಂದಾಗ. ಇಬ್ಬರು ಫೆವಿಕಲ್ ರೀತಿಯ ಅಕ್ಕಪಕ್ಕವೇ ಅಂಟಿ ಕೂತಿದ್ದರು. ಕಾಫಿ ಕೊಡಲು ಹೋದಾಗ ನೋ thanks, ನಾನು ಕಾಫಿ ಕುಡಿಯಲ್ಲ ಎಂದು ಗಡುಸಾಗಿ ಹೇಳಿದಾಗ ಹುಡುಗನ ನೋಡುವುದಕ್ಕೂ ಮೊದಲು ನೋಡಿದ್ದೆ ಇವನ ಮೋರೆಯ. ಅವನನ್ನು ನೋಡಿದಾಗ ತಿರುಗಿ ತಿರಸ್ಕೃತ ಭಾವದಿಂದ ನನ್ನನ್ನು ನೋಡಿದಂತೆ ಅರಿವಾಯಿತು. ಹಾಗೆ ನೋಡಿದವನ ಕಣ್ಣಲ್ಲಿ ಇಣುಕಿದ್ದು ಕೋಪವೇ ಎಂದು ಅರಿಯದಷ್ಟು ದಡ್ಡಿ ನಾನಲ್ಲ. ಅಷ್ಟರಲ್ಲಿ ಪರಿಮಳ ಅಮ್ಮ ಅವನು ಹಾಗೆ ನೀ ನಮ್ಮ ಆದಿತ್ಯನಿಗೆ ಕಾಫಿ ಕೊಡು ಎಂದಾಗ ನಗುಮುಖದಿಂದ ಆದಿತ್ಯನ ಕೈಗೆ ಕಾಫಿ ಕಪ್ ಇಟ್ಟಾಗ ಮೊದಲ ಬಾರಿಗೆ ಸ್ತ್ರೀ ಸಹಜ ಲಜ್ಜೆ ನನ್ನನ್ನು ಆವರಿಸಿ ನಾಚುತ್ತಾ ಒಳ ನಡೆದಿದೆ. ಅಡುಗೆ ಕೋಣೆಯಲ್ಲಿ ನಿಂತು ಕಿಟಕಿ ಜಾಲಿಗಳ ನಡುವಿನಿಂದ ಇಣುಕು ಹಾಕಿದಾಗ ಆದಿತ್ಯ ಮುಖ ಕಾಣಲಿಲ್ಲ. ಈ ಹುರಿಸಿಂಗನೇ ಕಂಡ. ನಾನು ಕಾಫಿ ಕೊಟ್ಟಾಗ ಬೇಡ ಅಂದವ ನಮ್ಮಮ್ಮ ಹಿಡಿದುಕೊಂಡು ಹೋದ ಜ್ಯೂಸ್ ನಗುಮುಖದಿಂದಲೇ ತೆಗೆದುಕೊಂಡಾಗ ವಿಚಿತ್ರ ಆಸಾಮಿ ಎಂದುಕೊಂಡಿದ್ದೆ. ಆದಿತ್ಯ ಹುಡುಗಿ ಒಪ್ಪಿಗೆಯಾ ಎಂದು ಎಲ್ಲರೂ ಕೇಳಿದಾಗ ಹ್ಞೂ ಒಪ್ಪಿಗೆ ಇದೆ ಎಂದು ಆದಿತ್ಯ ಹೇಳಿದಾಗ ಖುಷಿಯಾಗಿತ್ತು. ಪರಿಮಳಮ್ಮ ಇತ್ತ ಇವನ ಕಡೆ ತಿರುಗಿ ಮಹಾಲಕ್ಷ್ಮಿಯಾಗಿದ್ದಾಳೆ ಅಲ್ವಾ ದೃಶ್ ಎಂದಾಗ ಹುಡುಗಿ ನೋಡಿರುವುದು ಅವನಿಗೆ, ನಾನ್ಯಾಕೆ ಕಾಂಪ್ಲಿಮೆಂಟ್ ಕೊಡಬೇಕು ಎನ್ನುತ್ತಾ ಎದ್ದು ಹೊರಗೆ ಬಿರಬಿರನೆ ನಡೆದವನು ಪರಿಯನ್ನು ನಾನಿನ್ನೂ ಮರೆತಿಲ್ಲ. ಹೌದು, ದೃಶ್ ತಂದೆ ತಾಯಿ ಮತ್ತು ಆದಿತ್ಯನ ಅಪ್ಪ ಅಮ್ಮ ಒಬ್ಬರನ್ನು ಬಿಟ್ಟು ಮತ್ತೊಬ್ಬರ ಕುಟುಂಬದಲ್ಲಿ ಯಾವುದೇ ಸಣ್ಣ ಕಾರ್ಯ ಜರುಗುತ್ತಿರಲಿಲ್ಲ. ಆದಿತ್ಯ ಮತ್ತೆ ಇವನ ನಡುವೆ ಅದಕ್ಕಿಂತ ಗಾಢ ಸ್ನೇಹ ಇದ್ದಂತೆ ನನಗೆ ಮೊದಮೊದಲಿಗೆ ತೋರಿದರೂ ದಿನ ಕಳೆದಂತೆ ಅದು ಸುಳ್ಳು ಎಂದು ಸಾಬೀತಾಗಿತ್ತು. ಆದರೆ ಎರಡು ಕುಟುಂಬದ ನಡುವೆ ಅಗಾಧ ಆಪ್ಯಾಯತೆ ಇತ್ತು. ಅಂದು ಸಹ ಮದುವೆಯ ಖುಷಿಯಲ್ಲಿ ಗುಡ್ಡಕ್ಕೆ ಓಡುವಾಗ ಫೋನಿನಲ್ಲಿ ಮಾತನಾಡುತ್ತಾ ಹೊರಗೆ ಬಂದಿದ್ದ ಇವನನ್ನು ತಳ್ಳಿಕೊಂಡು ಹೋಗಿದ್ದೆ. ಜಮದಗ್ನಿಯ ಕಣ್ಣುಗಳಂತೆ ಕೆಂಪಾಗಿ ದಗದಗ ಉರಿಯುತ್ತಿದ್ದ ಕಣ್ಣುಗಳನ್ನು ನನ್ನತ್ತ ಬೀರಿದ ದೃಷ್ಟಿ ನಾನು ಇಂದಿಗೂ ಮರೆತಿಲ್ಲ. ವಾಸ್ತವದಲ್ಲಿ ಇನ್ನೆರಡು ದಿನ ಕಳೆದರೆ ಮದುವೆ ಪೀಠದ ಮೇಲೆ ಅವನೊಂದಿಗೆ ಕುಳಿತುಕೊಳ್ಳುವ ಪರಿಸ್ಥಿತಿ ಒದಗಿ ಬರುತ್ತದೆ ಎಂದು ಊಹೆ ಮಾಡಿರಲಿಲ್ಲ. ಹೀಗೆ ಯೋಚಿಸುತ್ತಾ ಅಲೆಯ ಪ್ರಭಾವದಿಂದ ತೊಯ್ದು ಹೋಗಿದ್ದವಳು ಹಿಂದಿನ ಬಾಗಿಲಿನ ಹತ್ತಿರ ಬಂದು ತಲುಪಿದೆ. ಕ್ಷಮಿಕ ಬಂದವಳೆ, ಅರೆ ಧ್ವನಿ, ಬೆಳಿಗ್ಗೆ ಎಲ್ಲಿ ಹೋಗಿದ್ದೆ? ನಾನು ನಿನ್ನನ್ನು ಹುಡುಕಿ ಈಗಷ್ಟೇ ಕಡಲ ಕಡೆ ಹೊರಟಿದ್ದೆ. ಇದೇನಿದು ಇಷ್ಟು ಥಂಡಿ ಆಗಿದ್ದೀಯಾ ಎಂದಾಗ ಎಲ್ಲ ನಿನ್ನ ತಲೆಕೆಟ್ಟ ಅಣ್ಣನ ಹುಚ್ಚಾಟ ಎಂದು ಕೋಣೆ ಸೇರಿ ಬಟ್ಟೆ ಹಾರಿಸಿ ಸ್ನಾನಕ್ಕೆ ಹೊರಟೆ. ಬಿಸಿ ನೀರು ಸುರಿದುಕೊಂಡ ನನ್ನ ನೆನ್ನೆ ದೇಹಕ್ಕೆ ಆಗಿದ್ದ ಆಯಾಸ ಕೊಂಚ ಮರೆಯಾಗಿತ್ತು. ಅಪರೂಪದ ಎನ್ನುವುದಕ್ಕಿಂತ ಮುಂದೆ ದಾರಿಯೇ ಕಾಣದ ಸಮಸ್ಯೆ ನನ್ನೆದುರು ನನ್ನನ್ನು ಆಲಿಂಗಿಸಲು ತಯಾರಾಗಿ ನಿಂತಿದ್ದೆ ಎಂದಾಗಲಷ್ಟೇ ಈ ಪರಿನಡೆ. ನಿನ್ನೆಯೂ ಕೂಡ ನನ್ನ ಬಾಳಿನ ಅತ್ಯಂತ ಘೋರ ದಿನಗಳಲ್ಲಿ ಒಂದಲ್ಲವೇ? ಅದಕ್ಕೆ ಈ ಪರಿ ಉದ್ವೇಗಕ್ಕೆ ಒಳಗಾಗಿದ್ದು ನಾನು. ಹೀಗೆ ತೆರೆ ಮರೆಯ ಗುದ್ದಾಟ, ನೇರ ನಿರ್ಲಕ್ಷ್ಯ ಇವುಗಳ ನಡುವಲ್ಲಿ 2 ದಿನ ಕಳೆದು ಹೋಗಿತ್ತು. ಆತಂಕ ಭರಿತವಾದ ಒಂದೇ ಸಮನೆ ಕುಳಿತು ಯೋಚಿಸುತ್ತಿದ್ದೆ, ಯಾವುದಾದರೂ ಕೊನೆಯ ಅವಕಾಶ ಕೊನೆಯ ಕ್ಷಣದವರೆಗೂ ಒದಗಿ ಬರುವುದಕ್ಕೆ ಸಾಧ್ಯವ ಎಂದು. ಇಲ್ಲ, ಅಂತಹ ಯಾವುದೇ ಉಲ್ಕಲ್ಲಿನಷ್ಟು ಆಸರೆ ಸಹ ಸಿಗಲಿಲ್ಲ. ಕೋಪದಲ್ಲಿ ಮದರಂಗಿಯನ್ನು ಸಹ ಹಾಕಿಸಿಕೊಳ್ಳಲಿಲ್ಲ ನಾನು. ಅದು ಅವನ ಹೆಸರಿನ ಮದರಂಗಿ. ಸುಮ್ಮನೆ ಒಂದು ಕಡೆ ಯೋಚಿಸುತ್ತಾ ಕುಳಿತು ಬಿಟ್ಟಿದ್ದೆ. ನಾಳೆ ನನ್ನ ಮದುವೆ, ಮದುಮಗಳಿಗೆ ಇರಬೇಕಾದ ಒಂದು ಚಿಕ್ಕ ಲಜ್ಜೆ ಲಕ್ಷಣವಾದರೂ ನನ್ನಲ್ಲಿ ಇರಲಿಲ್ಲ. ಅರಿಶಿನ ಶಾಸ್ತ್ರ ಮಾಡುತ್ತೇವೆ, ಬಾಗಿಲು ತೆಗೆಯಮ್ಮ ಎಂದು ಎಲ್ಲರೂ ಎಷ್ಟೇ ಬಾಗಿಲು ತಟ್ಟಿದರೂ ತೆಗೆಯುವ ಗೋಜಿಗೆ ಹೋಗಲಿಲ್ಲ. ಅವರು ಸುಮ್ಮನಾಗಿ ಬಿಟ್ಟಿದ್ದರು. ಮತ್ತೊಮ್ಮೆ ಗುಡ್ಡದ ಸನಿಹಕ್ಕೆ ಬಯಸುತ್ತಿತ್ತು ಮನಸ್ಸು. ಕಣ್ತಪ್ಪಿಸಿಯಾದರೂ ಸರಿ ಹೋಗೋಣ ಎಂದುಕೊಂಡು ಕಿಟಕಿಯಿಂದ ಆಚೆ ನೋಡಿದೆ. ಹೌದು, ಎಲ್ಲ ಅವನಿಗೆ ಅರಿಶಿಣ ಶಾಸ್ತ್ರ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದರು. ಇದೇ ಸರಿಯಾದ ಸಮಯ ಎಂದುಕೊಂಡು ಕಳ್ಳ ಹೆಜ್ಜೆ ಇಡುತ್ತಾ ಹಿಂದಿನ ಬಾಗಿಲಿನ ಮೂಲಕ ಹೊರಟು ಬಿಡೋಣ ಎಂದುಕೊಂಡೆ. ಹೀಗೆ ಹಿಂದೆ ಮುಂದೆ ಕಳ್ಳ ಬೆಕ್ಕಿನಂತೆ ನೋಡುತ್ತಾ ಎಡಗೈಯಲ್ಲಿ ಸೀರೆ ಸಮೇತ ಅದನ್ನು ಮುಷ್ಟಿ ಮಾಡಿಕೊಂಡು ಹಿಂದೆ ಹಿಂದೆ ನೋಡುತ್ತಾ ನಡೆದು ಬರುತ್ತಾ ಮೆಟ್ಟಿಲ ಕೊನೆ ತಲುಪಿದಾಗ ಯಾರಾದರೂ ನೋಡುತ್ತಿದ್ದಾರೆ ಎಂದು ಹಿಮ್ಮುಖವಾಗಿ ನಡೆಯುತ್ತಾ ಹಿಂದೆ ಬಂದಾಗ ಯಾವುದೋ ತಡೆಗೋಡೆಯಂಥ ವಸ್ತುವಿಗೆ ನನ್ನ ಬೆನ್ನು ತಾಗಿ ಭಯದಲ್ಲಿ ತಿರುಗಿ ನೋಡಿದಾಗ ಕಂಡಿದ್ದು ಅರಿಶಿಣ ಮೈಯಲ್ಲಿದ್ದ ಅದೇ ಅಜಾನುಬಾಹು ದೃಶ್. ನಿಮಿಷದ ಹಿಂದೆ ಮನೆಯ ಮುಂದಿನ ಅಂಗಳದಲ್ಲಿ ಕಂಡವ ಹೇಗೆ ಹಿಂದಿನ ಬಾಗಿಲಲ್ಲಿ ಪ್ರತ್ಯಕ್ಷನಾದನು. ಕೋಪ ಉಕ್ಕಿ ಬಂತು. ಅವನನ್ನು ನಿರ್ಲಕ್ಷಿಸಿ ಹೋಗುತ್ತಿದ್ದೆ. ನನ್ನ ಕೈ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡ.
ನಿನ್ನನ್ನು ನೀನು ಏನು ಅನ್ಕೊಂಡಿದ್ದೀಯಾ? ನಿನ್ನ ತಾಳಕ್ಕೆ ಕುಣಿಯುವ ಕೈ ಗೊಂಬೆಗಳ ನಾವೆಲ್ಲ. ಶಾಸ್ತ್ರ ಮಾಡಲು ಅಷ್ಟು ಕರೆದರೂ ನಿನ್ನ ಜಂಬ ತೋರಿಸುತ್ತಾ ಒಳಗೆ ಕುಳಿತಿದ್ದೆ. ನಿನ್ನ ಕಣ್ಣಿಗೆ ಹೇಗೆ ಕಾಣಿಸ್ತೀನಿ ನಾನು? ಇಷ್ಟು ಸಂಜೆಯಾಗಿದೆ, ಈಗ ಮತ್ತೆ ಬೇಕಾ ನಿನ್ನ ಈ ಹುಚ್ಚಾಟ? ಒಳಗೆ ಹೋದರೆ ಸರಿ ಎನ್ನುತ್ತಾ ಕೈ ಹಿಡಿತ ಬಿಗಿ ಮಾಡುತ್ತಾ ಹೇಳುತ್ತಿದ್ದರೆ ಅವನ ಪ್ರಾಬಲ್ಯಕ್ಕೆ ಕಣ್ಣಿಂದ ಹರಿಯದೆ ನೀರು ಬರುತ್ತಿದ್ದವು. ಯಾಕಿಷ್ಟು ಹಿಂಸೆ ಮಾಡ್ತಿದ್ದೀಯ ನನಗೆ? ಇಷ್ಟೊಂದು ಕಂಟ್ರೋಲಿಂಗ್ ನೇಚರ್ ಒಳ್ಳೆಯದಲ್ಲ. ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡು ಎಂದಾಗ ಬಿಡಬೇಕಾ ಎನ್ನುತ್ತಾ ಬಲಗೈಯಲ್ಲಿದ್ದ ಅರಿಶಿಣವನ್ನು ತನ್ನ ಮುಖದ ಮೇಲೆ ಬಳಿದ. ಇದನ್ನು ನಾನು ನಿರೀಕ್ಷಿಸಿರಲಿಲ್ಲ. ಇನ್ನು ಮೇಲೆ ಹೀಗೆಯೇ. ನೀನು ನಿರೀಕ್ಷೆ ಮಾಡಿದ್ದು ಸಿಗುವುದಿಲ್ಲ. ನಾನು ಕೊಟ್ಟಿದ್ದೆ ನಿನ್ನ ಪಾಲಿಗೆ. ಈಗ ಒಳಗೆ ಹೋಗು ಎಂದು ಗದರಿದಾಗ ಅವನ ಸ್ವರಕ್ಕೆ ಬೆಚ್ಚಿಬಿದ್ದು ಮರು ಮಾತನಾಡದೆ ವಾಪಸ್ ಬಂದು ಬಿಟ್ಟೆ. ಈಗಲೇ ಇಷ್ಟೊಂದು ನಿರ್ಬಂಧ ಹೇರಿರುವಾಗ ಇನ್ನು ಮದುವೆಯಾದ ನಂತರ ಇನ್ನೇನೋ ತಿಳಿದಿಲ್ಲ. ಕನ್ನಡಿಯಲ್ಲಿ ಮುಖ ನೋಡಿಕೊಂಡೆ. ಪೂರ ಅರಿಶಿಣಮಯ. ಇಡಿಗಟ್ಟಲೆ ಶಾಪ ಹಾಕುತ್ತಾ ಹೋಗಿ ಮುಖ ತೊಳೆದು ಬಂದೆ. ಗಂಟೆಗಳು ಸರಾಗವಾಗಿ ಉರುಳುತ್ತಿದ್ದವು. ಆದರೆ ನನ್ನ ಮನಸ್ಸು ಸಂದಿಗ್ಧ ಸ್ಥಿತಿಯಲ್ಲಿ ಸಿಲುಕಿತ್ತು. ನಿದ್ದೆ ಹತ್ತಲಿಲ್ಲ. ಇಡೀ ರಾತ್ರಿ ಪೂರ್ತಿ ಹತ್ತಿಕ್ಕದ ಯೋಚನೆಗಳು. ಆದಿ ಮತ್ತು ನನ್ನ ಮದುವೆಯನ್ನು ಸಹ ಅಪ್ಪ ಅಮ್ಮ ಮಲೆನಾಡಿನ ಈ ಮನೆಯಲ್ಲಿಯೇ ಮಾಡಿದ್ದು. ಅವರ ಒಬ್ಬಳೆ ಮುದ್ದಿನ ಮಗಳಲ್ಲವೇನಾ? ಆದಿತ್ಯ ಅಪ್ಪ ಅಮ್ಮ ಮೂಲತಃ ಉಡುಪಿಯವರು. 30 ವರ್ಷದಿಂದ ದುಬೈಯಲ್ಲಿ ಸೆಟಲಾಗಿದ್ದರು. ಅಪ್ಪ ನನ್ನನ್ನು ನೋಡಲು ಬಂದವರಿಗೆ ಹಾಕಿದ್ದು ಒಂದೇ ನಿರ್ಬಂಧ, ಮದುವೆ ನಮ್ಮ ಮನೆಯಲ್ಲೇ ಆಗಬೇಕೆಂದಷ್ಟೇ. ನಮ್ಮ ಇಡೀ ಮನೆತನಕ್ಕೆ ಒಬ್ಬಳೆ ಹೆಣ್ಣು ಮಗಳು ನಾನು. ಚಿಕ್ಕಪ್ಪನಿಗೆ 3 ಜನ ಗಂಡು ಮಕ್ಕಳು. ಅಪ್ಪ ಅಮ್ಮನಿಗೆ ನಾನೊಬ್ಬಳೆ ಮುದ್ದು ಕುವರಿ. ಈಗ ಅಪ್ಪ ಅಮ್ಮ ಜೊತೆಯಲ್ಲಿಲ್ಲ. ಆದಿತ್ಯ ತೀರಿ ಹೋದ ನಂತರ ಮನಸ್ಸಿಗೆ ಸರಿ ಬಾರದೆ ಮತ್ತೆ ಕುಶಾಲನಗರಕ್ಕೆ ಬಂದಿದ್ದೆ. ಅನಂತರ ಅಪ್ಪ ಅಮ್ಮನ ಸಾವು. ಹೀಗೆ ಕುಶಾಲನಗರದಲ್ಲಿಯೇ ಕಳೆದ 6 ತಿಂಗಳಿಂದ ಇದ್ದಿದ್ದು. ಮೊದಲ 6 ತಿಂಗಳ ದುಬೈ ವಾಸ ಬೇಸತ್ತು ಹೋಗಿತ್ತು. ಈಗ ಇವನನ್ನು ಕಟ್ಟಿಕೊಂಡು ಮತ್ತೆ ಅದೇ ನಗರಿಯಲ್ಲಿ ಬಾಳಬೇಕೆಂದು ಇನ್ನಷ್ಟು ನೋವಾಗುತ್ತಿತ್ತು. ಕುಶಾಲನಗರದಲ್ಲಿ ಇದ್ದಷ್ಟು ದಿನ ನನ್ನ ನೋವಿಗೆ ತಾತ್ಪರ್ಯ ಇರುತ್ತಿತ್ತು. ನನ್ನ ಗೆಜ್ಜೆ, ನನ್ನ ನಿರೀಕ್ಷೆಯಲ್ಲಿರುವ ಗುಡ್ಡ, ಏಕಾಂತದಲ್ಲಿ ನನ್ನ ಉಸಿರು ನುಡಿಸುತ್ತಿದ್ದ ಸಪ್ತ ಸ್ವರಕ್ಕೆ ನನ್ನ ಗುಡ್ಡದ ಮಂಟಪ, ಇದೆಲ್ಲ ದಿನಚರಿಯ ಭಾಗವಾಗಿ ಹೋಗಿತ್ತು. ಈಗ ಕ್ಷಣಗಣನೆ. ದೃಶ್ ಹಾಗೂ ಈ ನತದೃಷ್ಟಿ ಧ್ವನಿಯ ಮದುವೆ ನಡೆಯಲು ಎಲ್ಲಿಯವರೆಗೂ ಮುಟ್ಟುತ್ತದೆ ಇದು ಎಂದುಕೊಂಡು ಹಣೆಯ ಮೇಲೆ ಕೈ ಒತ್ತು ಕುಳಿತೆ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.